ಹಾ,
ಎರಡು ವಿಷಯ ಇಟ್ಟಿದ್ದೇವೆ ಇಲ್ಲಿ.
ಯಾವ್ಯಾವ ಇಟ್ಟಿದ್ದೇವ್ರಿಪ್ಪ? ಮಕ್ಕೋರಿ ಮಕ್ಕೋರಿ, ದಿನ ಮಕ್ಕಳದಾಗ್ತದ, ಇವತ್ತು ಮಕ್ಕೋರಿ. ಇವತ್ತೊಂದಿನ ಕೂತ್ರೆ ಏನಾಗ್ತದ ನಿಮ್ಮ ಬಾಯಾಗ ಕಲ್ಲು ಹಾಕ್ಲಿ. ಹೌದು, ಇರ್ಲಿ.
ಸ್ವಕ್ರಿಯೆ ಮತ್ತು ಪ್ರಕ್ರಿಯೆ ಅನ್ನುವಂತ ಎರಡು ವಿಷಯ ಇಟ್ಟಾಗ
ಇಟ್ಟಾರಿಪ್ಪ ಸಕ್ರಿ ಪ್ರಕ್ರಿಯೆ.
ಏಯ್, ಸಕ್ರಿಯ ಪ್ರಕ್ರಿಯೆ ಅಲ್ವ ನೀನು?
ಹೌದು ಹೌದು ಹೌದು,
ಸ್ವಕ್ರಿಯೆ ಮತ್ತು ಪ್ರಕ್ರಿಯೆ.
ಪ್ರಕ್ರಿಯೆ.
ಅದಕ್ಕ ನಮ್ಮ ಸರಿಜೋಡಿ ಕಲಾವಿದರಂದ್ರ ಅವರು ವಿಷಯ ಇದೇನ್ ದೊಡ್ಡ ಮಾತಲ್ಲ, ಬೆಳಸುನು.
ಹಾ, ಏನಂದಾರಿಪ್ಪ ಗುರು? ಹಾ
ಇದೇನು ದೊಡ್ಡದಲ್ಲ, ಬೆಳಸುನು. ಕರೆಕ್ಟ್ ಟೈಮ್ ಇಲ್ಲ.
ಹೌದು, ಇರ್ಲಿ.
ಟೈಮ್ ಹಾಕಿಲ್ರಿ, ರಾತ್ರಿನ ಹೊತ್ತು ಹೊಂಟ 6 ತನ ಟೈಮ್ ಇತ್ತು.
ಗೌಡ್ರ.
ಏನ್ ನೀವು 7 ತನ? ಹಾ, 7 ತನ ಟೈಮ್ ಇತ್ತೇನ? ಯಾರು ನೀವು ಬ್ಯಾಡ ಅಂದ್ರು? ಏನ್ ಅವಾಗಳು ನೀವು ಮಾತಾಡ್ಲಕ್ ಬ್ಯಾಡ ಅಂದ್ರು?
ಇಲ್ಲ, ಅವಾಗಳು ಅವ್ರು ಆರಾಮ್ ಸರ್ವ ನಿದ್ದೆ ಹೊಳಕ್ಕೆ ಪ್ರಪಂಚದ ವಿಚಾರ ಮಾಡಕತ್ತಾರ ಅವರು.
ಹೌದಿಲ್ಲ? ಹಾ, ಹೆಂಗ?
ಗೌಡ್ರ, ಅವರು ಮಾತಾಡುವ ಅಕ್ಕೋರು ಎಲ್ಲ ಚಂದ ಮಾತಾಡಿದ್ರು, ಬರಬರ ಐತ್ರಿ.
ಹಾ ಹಾ, ಏನತ್ತ?
ತಳಕುತ್ತ ಒಂದು ಮಾತಂದ, ಎಟ್ಟು ಕಡದ ಅಟ್ಟೆ ತುರ್ಸ್ಕೋಬೇಕು, ಬಹಳ ತುರ್ಸುದ್ರ ತಿಂಡಿ ರಗತ್ ಬರ್ತದ ಹೇಳ್ತಾನ ಅವ.
ಇರ್ಲಿ. ಅದಕ್ಕ ನೀವು ವಿಷಯ ಬೆಳೆಸೋದು ಒತ್ತಾಟ ಇರ್ಲ್ರಿ.
ಹಾ ಹಾ ಹಾ
ಸ್ವಕ್ರಿಯೆ ಮತ್ತು ಪ್ರಕ್ರಿಯೆ ಅನ್ನೋಂಥ ಬರೀ ವ್ಯಾಕರಣ ಬಿಡಿಸ್ರಿ ಸಾಕು.
ಸರಕ್ ಹಾ ಕರೆಕ್ಟ್. ಹಾ ಹೋ, ಬರಾಬರಿ.
ಅದ್ರ ಅರ್ಥ ಹೇಳ್ಬಿಡ್ರಿ ನೀವು ಜನಕ್ಕೆ, ಮತ್ತೊಂದು ಏನೋ ಬೇಡ.
ನನಗೆ ಗೊತ್ತಿಲ್ಲ, ಅವನಿಗೇನು ಹೇಳಿಯಪ್ಪ ನಾ.
ಸ್ವಕ್ರಿಯೆ ಮತ್ತು ಪ್ರಕ್ರಿಯೆ
ಹಾ ಪ್ರಕ್ರಿಯೆ.
ಇವು ಎರಡು ವಿಷಯದ ಅರ್ಥ ಹೇಳ್ರಿ. ಮುಂದಿನ ಸಂಧಿ ಬೆಳೆಸೋದು ಮತ್ತೆ ದೂರ ಉಳಿತು.
ಹೌದು,
ಹಾ, ಅರ್ಥ ಹೇಳಿದ್ರಪ್ಪ ಅಂದ್ರೆ ನೀವು ವಿಷಯ ಬೆಳೆಸ್ದಂಗೆ.
ಬರಾಬರಿ ಹೋಗ. ಹೌದು ಹೌದು ಹೌದು.
ಹೌದಿಲ್ಲ? ಅದಕ್ಕ ಮಾರ್ಗ ಹಾಡಿ ಮತ್ತ ಮಾತಾಡೋಣ.
ಮತ್ ಮುಂದೆ ಪ್ರೀಡ್ನ್ಯಾಗ.